ಚಿಕ್ಕಪ್ಪ ನನ್ನ ಅಂಗೈ ಮೇಲೆ ಇಟ್ಕೊಂಡು ನೋಡ್ಕೋತೀರ, ಕಣ್ಣಿನ ರೆಪ್ಪೆ ತರ ಕಾಪಾಡ್ಕೋತೀರ.
ನಮ್ಮ ಲೂಸ್ ಮಾದ ಯೋಗಿಯವರ ಅಮ್ಮ TV ನೋಡ್ತಿದ್ರಂತೆ. TV ನೋಡ್ತಾ ಅವ್ರ ಯಜಮಾನ್ರು ಹೇಳಿದ್ದಾರೆ, ಏ ನೋಡ್ರಿ ಈ ಅಪ್ಪ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಅಂತ. ಅವ್ರು ಸಿದ್ದರಾಜು ಸರ್ ನೋಡ್ರಿ, ನಮ್ಮ ಯತಿರಾಜ್ ಅಲ್ವೇನೆ ಇದು, ಜರ್ನಲಿಸ್ಟು ಆರ್ಟಿಸ್ಟು ಅಂತ. ಹಾಂ ಅವರ ಅಂತ TV ಹತ್ತಿರವಾಗಿ ಗಮನಿಸಿದ್ರಂತೆ. ಅದನ್ನು ಗಮನಿಸ್ಬಿಟ್ಟು ಕನ್ಫರ್ಮ್ ಆದಮೇಲೆ ಫೋನ್ ಮಾಡಿ ಅರ್ಧ ಗಂಟೆ ಮಾತಾಡಿದ್ರು.
ಎಷ್ಟು ಸರ್ ಇಷ್ಟು ಸಿನಿಮಾಗಳು ಮಾಡಿದ್ರೆ, ಸೀರಿಯಲ್ ಮಾಡಿದರೆ ಎಷ್ಟು ಹೈಯೆಸ್ಟ್ ನೀವು ಸಂಪಾದನೆ ಪಡೆದಿದ್ದು ಯಾವಾಗ, ಹೇಗೆ?
ನೀವು ಬರೀ ಎಲ್ಲ ಈ ಫಿಗರ್ಗಳ ಮೇಲೆ ಹೋಗ್ತಿರಲ್ಲ ಯಾಕೆ? ಅದು ಯಾವಾಗ, ಅದೆಷ್ಟು ಕೊಟ್ಟರು, ಇದೆಷ್ಟು, ನೀವು ಹೈಯೆಸ್ಟು ಆಸ್ತಿ ಮಾಡಿದ್ದೀರಾ, ಎಷ್ಟು ಮನೆ ಕಟ್ಟಿದ್ದೀರಾ, ಈ ಸಂಖ್ಯೆಗಳ ಮೇಲೆ ಹೋಗ್ತಿರಲ್ಲ.
ಸಂಖ್ಯೆಗಳಲ್ಲ, ಒಬ್ಬ ಇಷ್ಟು ವರ್ಷ ಇದ್ರೂ ಕೂಡ ಲೈಫಲ್ಲಿ ಅದೇ ಅಲ್ವಾ ಸರ್ ಜೀವನಕ್ಕೆ?
ಇಲ್ಲ, ನಾನು ಹಂಗೆ ಅನ್ಕೊಂಡಿಲ್ಲ. ನಾನು ಯಾವತ್ತೂ ಆ ಸಂಖ್ಯೆಗಳ ಮೇಲೆ ಹೋಗೇ ಇಲ್ಲ, ದುಡ್ಡಿನ ಹಿಂದೆ ನಾನು ಹೋಗೇ ಇಲ್ಲ. ಒಂದು ಆದರ್ಶ ಆಗ್ಬಿಡ್ತೀನಿ ನಾನು, ನಾಳೆ ನಾನು ಸತ್ರು ನನ್ನ ಹೆಸರು ಹೇಳ್ತಾರೆ ಅನ್ನೋದೇನೋ ಒಂದು ದುರಾಸೆ ಇಟ್ಕೊಂಡು ಮಾಡಿದೆ. ನಾನು ನೆಕ್ಸ್ಟ್ ಡೇ ಮರ್ತೋಗ್ಬಿಡ್ತಾರೆ ಇವತ್ತಿನ ಕಾಲಘಟ್ಟದಲ್ಲಿ. ಅದು ರಿಯಲೈಸ್ ಆಗೋಕ್ಕೆ ಇನ್ಸ್ಟಿಟ್ಯೂಟ್ ಮಾಡ್ಬೇಕಾಯ್ತು ನಾನು. ಇವತ್ತಿನ ಕಾಲಕ್ಕೆ ಇದಿಲ್ಲ, ಏನಂತಾರೆ, ಗ್ರ್ಯಾಟಿಟ್ಯೂಡ್ ಇಲ್ಲ, ಕೃತಜ್ಞತೆ ಅನ್ನೋದು ಸತ್ತೋಗಿದೆ. ಇಲ್ಲ ಇಲ್ಲ, ನಾನು ಆವಾಗ ಯಾವ ಎಲ್ಲ ಕೆಲಸಗಳನ್ನ ಬಿಟ್ಟು ಒಂದು ವರ್ಷ ಇನ್ಸ್ಟಿಟ್ಯೂಟ್ಗೋಸ್ಕರನೇ ಕುಂತಿದ್ದೆ. ಅದು ಲಾಸ್ಟ್ ವರ್ಷ ನನಗೆ ಅಲ್ಲಿ ಹಾಕಿದ ಬಂಡವಾಳ ಲಾಸ್ ಆಯಿತು. ನನ್ನ ತಂದೆ ಸತ್ತಾಗ ನನ್ನ ಫ್ಯಾಮಿಲಿ ನನ್ನ ವಿರೋಧಿಸಿದ್ರು 98ರಲ್ಲಿ, 99ರಲ್ಲಿ. ಅಲ್ಲೊಂದಷ್ಟು ಪೊಲಿಟಿಕಲ್ ಏನೋ ಜನ ಸೇರಿಕೊಂಡು, ನನ್ನ ಒಡ ಹುಟ್ಟಿದವರು ಕೂಡ ಎಲ್ಲ ಸೇರಿಕೊಂಡು ಆ ಸಂದರ್ಭದಲ್ಲಿ ನನ್ನ ಹತ್ರ ಬರ್ಸ್ಕೊಂಡು ನನ್ನ ಮನೆಯಿಂದ ಹೊರಗೆ ಹಾಕಿದ್ರು.
ಏನ್ ಮೇಡಮ್ ಅವರು ಒಂದೇ ಸಮನೆ ಗಮ್ ಅಂತಿದ್ದೀರಾ?
ಗಮ್ ಅಂತಿರೋದು ನಾನಲ್ಲ, ಶ್ಯಾಂಪು ಸೋಪು.
ನಾನು ಇದುವರೆಗೂ ಒಟ್ಟು 187 ಸಿನಿಮಾಗಳನ್ನ ಮಾಡಿದ್ದೀನಿ. ಅದರಲ್ಲಿ ತಮಿಳಿನ ಒಂದು 4 ಸಿನಿಮಾಗಳು ಕೂಡ ಇದೆ. ತಮಿಳಲ್ಲಿ ಕಡಂಬನ್ ಅಂತ ಆರ್ಯ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ, ಮೇಜರ್ ವಿಲನ್ ಕ್ಯಾರೆಕ್ಟ್ರು. ಆಮೇಲೆ ಡಾಕ್ಟರ್ 56 ಅಂತ ಒಂದು ಮಾಡಿದೆ, ಆಮೇಲೆ ಫ್ರೆಂಡ್ಲಿ ಬೇಬಿ ಅಂತ ಅದು ಒಂದು ಮಾಡಿದೆ. ಈ ಥರದ ಒಂದಷ್ಟು ಸಿನಿಮಾದು ಸೇರಿಸಿದ್ರೆ ಒಂದು 187, 188 ಸಿನಿಮಾ, ಒಂದು 25, 26 ಸೀರಿಯಲ್ಲು. ನನ್ನ ಒಟ್ಟು 7 ಕತೆ ಸಿನಿಮಾ ಆಗಿದೆ. ಫೇರ್ ಆ್ಯಂಡ್ ಲವ್ಲಿ ನನ್ನ ಮೊದಲ ಕತೆ ಸಿನಿಮಾ ಆಗಿದ್ದು. ನೆನಪಿರಲಿ ಪ್ರೇಮ್ ಮತ್ತು ಶ್ವೇತಾ ಶ್ರೀವಾತ್ಸವ್ ಆ್ಯಕ್ಟ್ ಮಾಡಿದಂಥ ಸಿನಿಮಾ, ಆ ಕತೆ ನಂದೇ ಸಿನಿಮಾ ಅದು. ದುಡ್ಡು ಬೇಡ ನಾನು ಹೇಳ್ತಾ ಇಲ್ಲ, ದುಡ್ಡೇ ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಾ ಇದ್ದೀನಿ.
ಸವಿ ಸವಿ ನೆನಪು ಸಾವಿರ ನೆನಪು.
ನನ್ನ ಪರ್ಸ್ನಲ್ ಲೈಫಲ್ಲಿ ಒಂದು ಡಿಪ್ರೆಷನ್ಗೆ ಒಳಗಾಗ್ತೀನಿ ನಾನು. ಒಂದು 3 ಮಂತ್ಸು ತುಂಬ ಡಲ್ಲಾಗಿರ್ತೀನಿ. ಅದರಿಂದ ಹೊರಗೆ ಬರಬೇಕು ಅಂತ ಆದಾಗ ನಂಗೆ ಐಡಿಯಾ ಬಂದಿದ್ದು ಫಿಲಮ್ ಇನ್ಸ್ಟಿಟ್ಯೂಟು. ಏನಕ್ಕೆ ಅಂದರೆ ಇನ್ಸ್ಟಿಟ್ಯೂಟ್ ಮಾಡಿದ್ರೆ ನಾನು ಆ್ಯಕ್ಟಿವ್ ಆಗಿರ್ತೀನಿ, ನನ್ನ ಸುತ್ತ ಸ್ಟೂಡೆಂಟ್ಸ್ ಇರ್ತಾರೆ. ಸೊ ಹಾಗಾಗಿ ನನಗೆ ಏನು ಪರ್ಸ್ನಲ್ ವಿಷಯ ಇದೆಯೋ ಅದನ್ನೆಲ್ಲ ಅದರಿಂದ ಹೊರಗೆ ಬರ್ಬೋದು ಅನ್ನೋ ಇಂಟೆನ್ಷನಿಂದ ಇನ್ಸ್ಟಿಟ್ಯೂಟು ಶುರು ಮಾಡಿದೆ.
ಒಂದು ನಿಮಿಷ, ಇದನ್ನ ಆಮೇಲೆ ಹೇಳಿರಂತೆ. ಅದಕ್ಕೂ ಮುಂಚೆ ಯತಿರಾಜ್ ಮನೆ ಮಾಡ್ನಿಲ್ವಾ, ಆಸ್ತಿ ಮಾಡ್ನಿಲ್ವಾ? ನಿಮ್ಮ ಅಪ್ಪ ಹಂಗೆ ಏನಾರು ಆಸ್ತಿ ಮಾಡಿಟ್ಟಿದ್ರಾ ಅಪ್ಪ ಅಮ್ಮ, ಹೇಗೆ ಏನು?
ನಮ್ಮ ಅಪ್ಪ ಅದು ಒಂದು ಸೈಟ್ ಇತ್ತು ಅಷ್ಟೇ, ಒಂದು ಸೈಟು ಮನೆ. ಅದು ಎಲ್ಲ ಫ್ಯಾಮಿಲಿಲೂ ಆದಂಗೆ ಒಂದಷ್ಟು ಆ ಕಡೆ ಈ ಕಡೆ ಅಕ್ಕ ತಂಗಿದಿರು ಅದು ಇದು ಅಂತೆಲ್ಲ ಒಂಚೂರು ವ್ಯತ್ಯಾಸಗಳಾಗಿ ಅಂಥದ್ದೇನೋ ದೊಡ್ಡ ಮಟ್ಟದಲ್ಲಿ ಏನೂ ಸಿಗಲಿಲ್ಲ. ಅದಾದ ನಂತರ ನಾನು ಏನೇನೋ ಮಾಡಿಕೊಂಡು ಸ್ವಲ್ಪ ಅದು ಇದು ಮಾಡಿಕೊಂಡು ಅದನ್ನು ಪೂರ್ತಿಯಾಗಿ ನಾನೇ ಉಳಿಸ್ಕೊಂಡೆ. ಅದು ಕೂಡ ಯಾವಾಗ ಅದೇ ಇನ್ಸ್ಟಿಟ್ಯೂಟ್ ಮಾಡೋ ಟೈಮಲ್ಲಿ ಅದನ್ನು ಸೈಟನ್ನು ಮಾರಿದ್ದೆ, ಕೈಯಲ್ಲಿ ದುಡ್ಡಿತ್ತು. ಸೊ ಹಾಗಾಗಿ ಇನ್ಸ್ಟಿಟ್ಯೂಟ್ ಮಾಡಿಬಿಡೋಣ, ನಾನು ಕಲ್ತಿರೋದನ್ನು ನಾಳೆ ಇನ್ಯಾರೋ ಒಬ್ರು ಕಲ್ತ್ರೆ ನನ್ನ ಹೆಸರು ಉಳಿಯುತ್ತೆ ಅನ್ನೋ ಒಂದು ಆಶಾಭಾವನೆಯಿಂದ ಒಂದು ಆದರ್ಶ ಇಟ್ಕೊಂಡು ಮಾಡಿದೆ.
ನಿಮ್ಮ ಮನೆ ಕಟ್ಟಿದ್ರಾ ಏನಾದ್ರು?
ನಾನು ಊರಲ್ಲಿ ಮನೆ ಕಟ್ಟಿದ್ದೆ. ಇಲ್ಲಿ ಆ್ಯಕ್ಚುಲಿ ಇವಾಗಿರೋ ಬದಲು 1-2 ಫ್ಲೋರು, ಅಂದರೆ ನಾವು ಇರೋದಕ್ಕೆ ಒಂದು ಮನೆ ಕಟ್ಕೊಂಡ್ವಿ, ಅದ್ರ ಮೇಲೆ ಒಂದು ಟ್ಯೂಷನ್ಸ್ ಮಾಡೋಕ್ಕಂತಾನೆ ಇನ್ನೊಂದು ಫ್ಲೋರ್ ಕಟ್ಕೊಂಡ್ವಿ. ಅದು ಬಿಟ್ಟರೆ ನಮ್ಮ ತಂದೆ ತಾಯಿ ನೆನಪಿಗೆ ಮತ್ತು ನಮ್ಮ ಅಜ್ಜ ನೆನಪಿಗೆ ನಾವು ಊರಿಗೆ ಹೋಗ್ತಾ ಇದ್ವಿ, ಇಲ್ಲೇ ಬನ್ನೇರುಘಟ್ಟ ಹತ್ರ. ಅಲ್ಲಿ ಒಂದು ಚಿಕ್ಕದಾಗಿ 20 by 30 ಹೋಗೋಕ್ಕೆ ಬಂದರೆ ಇರಲಿ ಅಂತ ಹೇಳಿ ಅಲ್ಲೊಂದು ಮನೆ ಕಟ್ಟಿದೆ. ಕೊರೋನಾ ಲಾಕ್ಡೌನೆಲ್ಲ ಆದಮೇಲೆ ಹೋಗ್ತಾ ಇರಲಿಲ್ಲ, ಸೊ ಅದು ಗೆದ್ಲಿಡಿತಾ ಇತ್ತು, ಪ್ರಾಬ್ಲಮ್ಮು ಇತ್ತು. ಸೊ ಆ ಟೈಮಲ್ಲಿ ಆ ಮನೇನೂ ಕಳ್ಕೊಂಡೆ. ಸೊ ಸದ್ಯಕ್ಕೆ ಏನೇನು ಅಂತ ಮನೆ ಆಸ್ತಿ ಆಗಲೇ ಹೇಳ್ದಲ್ಲ, ಏನು ಬಂಗ್ಲೆ ಕಟ್ಟಿದ್ದೀನಿ, ಮನೆ ಇದೆ, ಸೈಟ್ ಇದೆ, ಏನಿಲ್ಲ. ಇರೋಕ್ಕೊಂದು ಮನೆ ಇದೆ, ಓಡಾಡೋಕ್ಕೊಂದು ಕಾರಿದೆ, ಮೂರೊತ್ತು ಊಟ ಮಾಡ್ತೀನಿ, ಅಂದ್ಕೊಂಡಿದ್ದನ್ನ ತಿಂತೀನಿ, ಹ್ಯಾಪಿಯಾಗಿದ್ದೀನಿ, ಸಮಸ್ಯೆ ಇಲ್ಲ.
ಓಕೆ, ನೀವೇ ಸೈಟ್ ಎಲ್ಲ ತಗೊಂಡು ಮನೆ ಕಟ್ಟಿದ್ದು ಇಲ್ಲಿ?
ಸೈಟ್ ತೊಗೊಂಡು ಕಟ್ಟಿದ್ದು ಮಾರ್ಬಿಟ್ಟೆ. ಆಮೇಲೆ ನಮ್ಮ ಮಾವರ್ದು ಒಂದು ಮನೆ ಇತ್ತು, ಅಲ್ಲಿ 2 ಫ್ಲೋರ್ ಕಟ್ಕೊಂಡು ಒಂದು ಫ್ಲೋರಲ್ಲಿ ನಾವಿದ್ದೀವಿ ಈಗ.
ಹೇಳ್ತಾ ಇದ್ದೆ ಆಕ್ಟಿಂಗ್ ಕ್ಲಾಸ್.
ಅದೇ ಆ್ಯಕ್ಟಿಂಗ್ ಕ್ಲಾಸ್ನ ಆ ಥರ ಉದ್ದೇಶ ಇಟ್ಕೊಂಡು ಆ್ಯಕ್ಟಿಂಗ್ ಕ್ಲಾಸ್ ಮಾಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ನನ್ನ ಜೊತೆ ಒಂದಷ್ಟು ಜನ ಪಾರ್ಟ್ನರ್ಸು ಜಾಯ್ನ್ ಆದರು. ಬಟ್ ಏನಂತ ಅಂದರೆ ನಾನು ಅಂದ್ಕೊಂಡಂಗೆ ಸೊಸೈಟಿ ಇಲ್ಲ, ಸ್ಟೂಡೆಂಟ್ ಇಲ್ಲ ಅನ್ನೋದು ನಂಗೆ ಒಂದೇ ಬ್ಯಾಚಿಗೆ ಅರ್ಥ ಆಗೋಯ್ತು.
ಸರ್, ಇನಾಗ್ರೇಷನ್ಗೆ ಸುದೀಪ್ ಅವ್ರು ಬಂದಿದ್ರಲ್ವಾ?
ಹೌದು, ಖಂಡಿತ. ಅದೇ ಇನಾಗ್ರೇಷನ್ ಮಾಡೋಕೆ ಯಾರಿಗಾರು ಬೇಕಲ್ಲ ಅಂದ್ಕೊಂಡು ಒಂದು ಅಪ್ರೋಚ್ ಮಾಡಿದ್ವಿ. ಸುದೀಪ್ ಅವರೇ ಡೇಟ್ ಕೊಟ್ಟರು, ಈ ಟೈಮಲ್ಲಿ ಮಾಡ್ಕೊ ಅಂತೇಳಿ. ಸುದೀಪ್ ಬಂದು ಇನಾಗ್ರೇಟ್ ಮಾಡಿದ್ರು, ದೊಡ್ಡದಾಗೆ ಮಾಡಿದ್ವಿ, ಒಳ್ಳೆ ನ್ಯೂಸು ಆಯಿತು. ಬಟ್ ಕಲಾವಿದ ಫಿಲ್ಮ್ ಅಕಾಡೆಮಿ ಅಂತ, ಕಲಾವಿದ ಆರ್ಟಿಸ್ಟ್ ಅಲ್ಲ, ಕಲಾ ವಿಧಗಳು ಅಂತೀವಲ್ಲ, ಆ ಥರ ಕಾನ್ಸೆಪ್ಟಲ್ಲಿ ಮಾಡಿದ್ದು.
ಏನ್ ಸರ್ ಹೆಸರಿಟ್ಟಿದ್ದು ನಿಮ್ಮ?
ನಮ್ಮ ಟೈಮ್ ಸರಿ ಇರಲಿಲ್ವೋ ಏನೋ, ಎರಡನೇ ಬ್ಯಾಚ್ಗೆ ನಾನು ಕ್ಲೋಸ್ ಮಾಡಿಬಿಟ್ಟೆ. ನಮಗೆ ಸಿಕ್ಕ ಜನಗಳು, ಆಮೇಲೆ ಸ್ಟೂಡೆಂಟ್ಗಳು, ಆ ಟೈಮ್ಗಳು ಗೊತ್ತಾಯ್ತು, ಒಂದೇ ಬ್ಯಾಚಿಗೆ ಗೊತ್ತಾಯ್ತು ಇದು ವರ್ಕೌಟ್ ಆಗಲ್ಲ ಅಂತ. ಅದು 2000 ಸ್ಕ್ವೇರ್ ಫೀಟ್ ಜಾಗ ನಾವು ಮಾಡಿ ತೊಗೊಂಡಿದ್ದು. ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಬೆಂಗಳೂರು ಬಸವೇಶ್ವರ ನಗರದಲ್ಲಿ
ಎಲ್ಲಿ ಸರ್, ಎಲ್ಲಿ ಮಾಡಿದ್ರಿ? ಹಾಟ್ಸ್ಪಾಟ್.
2000 ಸ್ಕ್ವೇರ್ ಫೀಟು. ಬಟ್ ತುಂಬ ತುಂಬ ಆ್ಯಕ್ಟಿವಿಟೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಹಾಕಿದ್ವಿ. ನಮಗೆ ಆ್ಯಕ್ಟಿಂಗ್ ಕ್ಲಾಸ್ ಬಿಟ್ಟು ಇನ್ನೊಂದು ಆ್ಯಕ್ಟಿವಿಟಿ ಶುರು ಮಾಡೋಕ್ಕಾಗಲೇ ಇಲ್ಲ 6 ಮಂತ್ ಆದರೂ.
ಯಾಕೆ?
ಗೊತ್ತಿಲ್ಲ, ಅದಕ್ಕೆ ರೀಸನ್ಸ್ ಸಿಗಲೇ ಇಲ್ಲ.
ಏನಾದರೂ ನೀವು ಸಿನಿಮಾದಲ್ಲಿ ಬ್ಯುಸಿ ಆಗಿದ್ರಾ?
ಇಲ್ಲ, ನಾನು ಆವಾಗ ಯಾವ ಎಲ್ಲ ಕೆಲಸಗಳನ್ನು ಬಿಟ್ಟು ಒಂದು ವರ್ಷ ಇನ್ಸ್ಟಿಟ್ಯೂಟ್ಗೋಸ್ಕರನೇ ಕುಂತಿದ್ದೆ. ಅದು ಲಾಸ್ ವರ್ಷ ನನಗೆ. ಅಲ್ಲಿ ಹಾಕಿದ ಬಂಡವಾಳ ಲಾಸ್ ಆಯಿತು.
ಎಷ್ಟು ಹಾಕಿದ್ರಿ ಸರ್?
ನಂದೊಂದು 8-10 ಲಕ್ಷ ರೂಪಾಯಿ ಹೋಯಿತು. ಆಮೇಲೆ ಟೈಮ್ ಹೋಯಿತು. ಅವಾಗ ನಾನು ಆ್ಯಕ್ಟಿಂಗ್ ಬಿಟ್ಟೆ. ನಾನು ಅಂದರೆ ಫೋಕಸ್ಡಾಗಿ ಅಕಾಡೆಮಿಕ್ಕಾಗಿ ಸೀರಿಯಸ್ ಆಗಿ ತೊಗೋಬೇಕು ಅಂಥೇಳಿ ಬೆಳಗ್ಗೆ 10:30ಗೆ ಹೋದರೆ ನೈಟ್ 10:30ವರೆಗೂ ಅಲ್ಲೇ ಇರ್ತಿದ್ದೆ. ಕ್ಲಾಸ್ ಮಾಡ್ತಾಯಿದ್ದು 2 ಅವರ್ಸ್ ಅಷ್ಟೇ.
ಸ್ಕಿಟ್ಗಳು ಬರ್ಕೊಂಡು ಏನೋ ಹೊಸ ಕಾನ್ಸೆಪ್ಟ್ಗಳು ಮಾಡಿಕೊಂಡು ಹೇಳ್ದಲ್ಲ, ಅಂದರೆ ಒಂದು ಆದರ್ಶ ಆಗ್ಬಿಡ್ತೀನಿ ನಾನು, ನಾಳೆ ನಾನು ಸತ್ರು ನನ್ನ ಹೆಸರು ಹೇಳ್ತಾರೆ ಅನ್ನೋದೇನೋ ಒಂದು ದುರಾಸೆ ಇಟ್ಕೊಂಡು ಮಾಡಿದೆ. ನೆಕ್ಸ್ಟ್ ಡೇ ಮರ್ತೋಗ್ಬಿಡ್ತಾರೆ ಇವತ್ತಿನ ಕಾಲಘಟ್ಟದಲ್ಲಿ. ಅದು ರಿಯಲೈಸ್ ಆಗೋಕ್ಕೆ ಇನ್ಸ್ಟಿಟ್ಯೂಟ್ ಮಾಡ್ಬೇಕಾಯ್ತು ನಾನು. ಇವತ್ತಿನ ಕಾಲಕ್ಕೆ ಇದಿಲ್ಲ, ಏನಂತಾರೆ, ಗ್ರ್ಯಾಟಿಟ್ಯೂಡ್ ಇಲ್ಲ, ಕೃತಜ್ಞತೆ ಅನ್ನೋದು ಸತ್ತೋಗಿದೆ. ಅದು ಇದ್ದಿದ್ರೆ ನಾನು ಅದಕ್ಕೋಸ್ಕರ ಮಾಡಿರ್ತಿದ್ದೆ. 4 o'clock 5 o'clock class ಶುರು ಮಾಡ್ತಾಯಿದ್ದು, ನಾನು 10, 10:30ಗೂ ಕುತ್ಕೊಂಡ್ಬಿಡ್ತಾಯಿದ್ದೆ. ಆ ಥರ ಇಂಟ್ರೆಸ್ಟಿಂಗ್ ಮಾಡಿದೆ. ಬಟ್ ಅದೊಂದು ಭ್ರಮ ನಿರಸನ ಆಯಿತು, ಸರಿ ವರ್ಕೌಟ್ ಆಗಲ್ಲ ಅಂತ ಕ್ಲೋಸ್ ಮಾಡಿದೆ. ಅದಾದಮೇಲೆ ತಿರ್ಗಾ ಏನು ಮಾಡಿದೆ, ಕಲಾವಿದ ಫಿಲ್ಮ್ ಅಕಾಡೆಮಿ ಲಾಂಚ್ ಮಾಡಿದ್ದೀವಿ, ಅದನ್ನು ಸಾಯಿಸಬಾರ್ದು, ಅದು ಹೇಗಾರು ಮಾಡಿ ಜೀವಂತ ಇಟ್ಕೋಬೇಕು ಅಂತ ಹೇಳಿ ಇಲ್ಲಿ ಕ್ಲೋಸ್ ಮಾಡಿ ಒಂದು ಡಬಲ್ ಬೆಡ್ರೂಮ್ ಫ್ಲಾಟ್ಗೆ ಶಿಫ್ಟ್ ಮಾಡಿಕೊಂಡು ಆಫೀಸ್ ಮಾಡಿಕೊಂಡು ಪರ್ಸ್ನಲ್ ಟ್ರೈನಿಂಗ್ ಥರ ಮಾಡೋಣ ಅಂತ ಒಂದು 6-7 ಜನ ಸ್ಟೂಡೆಂಟ್ಸು ಬರ್ತಾಯಿದ್ರು. ಅಂದರೆ ಅದು ಇರಬೇಕು ಅದು ಇನ್ಸ್ಟಿಟ್ಯೂಟು ಅಂತ. ದುರಂತಕ್ಕೆ ಕೊರೋನಾ ಬಂತು, ಲಾಕ್ಡೌನ್ ಆಯಿತು. ಅಲ್ಲಿಗೆ ಕಲಾವಿದ ಫಿಲಂ ಅಕಾಡೆಮಿ ಮುಂದುವರ್ಸೋಕ್ಕೆ ಸಾಧ್ಯನೇ ಆಗಲಿಲ್ಲ, ಅಲ್ಲಿಗೆ ಅದು ನಿಂತೋಯ್ತು.
ಆಫ್ಟರ್ ಲಾಕ್ಡೌನ್ ಆದ್ಮೇಲೆ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರ?
ಇಲ್ಲ, ಈಗ ಆಫ್ಟರ್ ಲಾಕ್ಡೌನ್ ಏನಾಯಿತು, ಈಗ ಲಾಕ್ಡೌನ್ ಟೈಮಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಲಾಕ್ಡೌನ್ ಒಂದು ಕಥೆ ಏನು ಅಂತಂದರೆ, ಒಂದು ದಿನ ನಾನು ನಮ್ಮ ಮನೆಯಿಂದ ಆಫೀಸ್ ಬರ್ತಾಯಿದ್ದೆ ಸಂಜೆ ಒಂದು 6 ಗಂಟೆ ಹಂಗೆ. ಹೆಂಗಿತ್ತು ಅಂತಂದರೆ, ಯಾವುದೋ ಯುದ್ಧ ಭೂಮಿಲಿ ಬಂದರೆ ಅಥವಾ ಯಾವುದೋ ಸ್ಮಶಾನದಲ್ಲಿ ಬಂದರೆ ಒಂದು ಫೀಲ್ ಆಗುತ್ತೆ. ಒಂದು ಅರೆ ಬರೆ ಕತ್ಲು, ಸ್ಟ್ರೀಟ್ ಲೈಟ್ಸ್ ಇಲ್ಲ, ಜನ ಓಡಾಡ್ತಾ ಇಲ್ಲ, ಒಂಥರ ಸೂತಕ ಅಂತೀವಿ ಗೊತ್ತಾ, ಆ ರೀತಿಯಾದ ಮನ್ಸು ಬಂತು. ಬಂದು ಕುತ್ಕೊಂಡು ನಾನು ಫ್ಲಾಟಲ್ಲಿ ಕುತ್ಕೊಂಡು ಒಂದು ಸಣ್ಣ ವಿಡಿಯೋ ಮಾಡಿದೆ. ಅಂದರೆ ಈ ಥರದೊಂದು ಒಂದು ಕ್ಯಾಂಡಲ್ ಹಚ್ಬಿಟ್ಟು ಏನೋ ಒಂದು ಸುಮ್ಮನೆ. ಅದಾದಮೇಲೆ ಎಲ್ಲರಿಗೂ ಅವಾಗ ದುಡ್ಡಿನ ಸಮಸ್ಯೆ ಇತ್ತು, ಕೆಲಸ ಇರಲಿಲ್ಲ. ನಿಮ್ಮ ಹತ್ರ ದುಡ್ಡಿದೆಯಾ ಅಂತೇಳಿ ಯಾರಿಗೋ ಫ್ರೆಂಡಿಗೆ ಫೋನ್ ಮಾಡಿದ್ರೆ ಹೆಂಗೆ ರಿಯಾಕ್ಷನ್ಸ್ ಬರುತ್ತೆ ಅಂತ ಒಂದು ವಿಡಿಯೋ ಮಾಡಿದೆ. ಈಗ ಫಾರ್ ಎಕ್ಸಾಂಪಲ್, ಹಲೋ ನಂದಿನಿ, ಒಂದು ಚೂರು ಒಂದು 1,000 ರೂಪಾಯಿ ಬೇಕಿತ್ತು ಏನೋ ಇದೆ, ಅಯ್ಯೋ ಒಂದು ಅರ್ಧ ಗಂಟೆ ಮುಂಚೆ ಇತ್ತು ಮುಂಚೆ, ಈ ಥರ ಒಬ್ಬರು ರೀಸನ್ ಹೇಳ್ತಾರಲ್ಲ, ಆ ಥರ ರೀಸನ್ಸ್ ಇಟ್ಕೊಂಡು ಒಂದೇನೋ ಮಾಡಿದೆ. ಈ ಥರದ ಚಿಕ್ಕ ಚಿಕ್ಕ ಮೊಬೈಲಲ್ಲೇ ಒಂದಷ್ಟು ವೀಡಿಯೋಸ್ ಮಾಡ್ತಾ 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 ಶುರುವಾಗಿ ಒಟ್ಟು ಒಂದು 15 ಶಾರ್ಟ್ ಫಿಲ್ಮ್ಸ್ನ ಮಾಡಿದೆ ಲಾಕ್ಡೌನ್ ಟೈಮಲ್ಲಿ. 15 ಶಾರ್ಟ್ ಫಿಲ್ಮ್ಸ್ ಮಾಡಿದೆ. ಶಾರ್ಟ್ ಫಿಲ್ಮ್ಸ್ ಮಾಡಿದೆ, ಅದರಲ್ಲಿ ಒಂದು ಚಿಂಟು ಅಂತ ಮಾಡಿದೆ ನಾನು, ಸ್ಕೂಲ್ ಮಕ್ಕಳು ಮತ್ತು ಟೀಚರ್ಸ್ ನಡುವೆ ಬಗ್ಗೆ ಇಟ್ಕೊಂಡು. ಅದು ರಿಲೀಸ್ ಆದಾಗ ನೀವು ನಂಬಲ್ಲ, ನನಗೆ ಒಂದು 15 ಡೇಸ್ ನನಗೆ ಊಟಕ್ಕೆ ವಾಶ್ರೂಮ್ಗೂ ಪುರ್ಸೋದು ಸಿಗ್ತಾ ಇರಲಿಲ್ಲ. ಅಷ್ಟು ಫೋನ್ ಕಾಲ್ಸು, ಅಷ್ಟು ಮೆಸೇಜಸ್ ಬರೋದು. ತುಂಬ ಜನ ಬೇರೆ ಬೇರೆಯವರು.
ಎಲ್ಲಿ ರಿಲೀಸ್ ಮಾಡಿದ್ರಿ?
ನಂದು ಕಲಾವಿದ ಯೂಟ್ಯೂಬ್ ಚಾನಲಲ್ಲೇ ರಿಲೀಸ್ ಮಾಡಿದ್ದೆ.
ಓಕೆ.
ನಮ್ಮದ್ರಲ್ಲಿ ಇವತ್ತು ಬರೀ 40,000. ಆದರೆ ಅದೇನು ಮಾಡಿದ್ರು ಅಂದರೆ, ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಸ್ ಅವರು ನನ್ನ ಲೋಗೋನ ಸ್ಕ್ರ್ಯಾಚ್ ಮಾಡಿ ಅಳಿಸಿ ಅವ್ರವ್ರ ಪೇಜ್ಗಳಲ್ಲಿ ಹಾಕೊಂಡ್ಬಿಟ್ರು. ಅಲ್ಲಿ ಲಕ್ಷಾಂತರ ವ್ಯೂಸು, ತುಂಬ ಜನ ಹಾಕಿದ್ರು. ಕೆಲವ್ರಿಗೆಲ್ಲ ಹುಡುಕಿ ಫೋನ್ ಮಾಡಿ, ಅಪ್ಪ ನೀವು ಹಾಕೊಳ್ರೋ, ಕ್ರೆಡಿಟ್ ಆದರೂ ಕೊಡ್ರೋ, ನಾನು ಕಷ್ಟಪಟ್ಟಿದ್ದೀನಿ, ಬರೆದು ಶೂಟ್ ಮಾಡಿದ್ದೀನಿ, ಮಕ್ಳಿಗೆ ಟ್ರೈನಿಂಗ್ ಮಾಡಿಸಿ ಎಲ್ಲ ಮಾಡಿಸಿದ್ದೀನಿ ಅಂತ.
ಓ, ನಿಮ್ದು ಡೈರೆಕ್ಷನ್?
Direction direction direction. So ಆ ಥರದ ಒಂದು ಎಕ್ಸ್ಪೀರಿಯನ್ಸ್.
ಕತೆ, ಚಿತ್ರಕತೆ, ಸಂಭಾಷಣೆ, ನಿರ್ದೇಶನ ಎಲ್ಲ ನಿಮ್ದೆ.
ಎಲ್ಲ ಹೊಸ ಆರ್ಟಿಸ್ಟ್ನ ಕರ್ಕೊ 2 ದಿವಸ ಟ್ರೈನ್ ಮಾಡು, ಮೂರನೇ ದಿವಸ ಶೂಟ್ ಮಾಡು, ಅವತ್ತು ನೈಟೇ ಎಡಿಟ್ ಮಾಡು, ನೆಕ್ಸ್ಟ್ ಡೇನೇ ಸಾಯಂಕಾಲ ರಿಲೀಸ್ ಮಾಡು, ಆ ಥರದ್ದು ಮಾಡಿಕೊಂಡು 15 ಶಾರ್ಟ್ ಫಿಲ್ಮ್ ಮಾಡಿದೆ. ಆ ಶಾರ್ಟ್ ಫಿಲ್ಮ್ ಮಾಡಿದ್ದು ಏನಾಯಿತು, ಈ ಚಿಂಟೂಲೆ ಒಬ್ಬರು ಟೀಚರ್ಗೆ ನಾನು ಒಂದು ಕ್ಯಾರೆಕ್ಟರ್ ಮಾಡಿಸಿದೆ. ಆವಾಗ ಅವ್ರಿಗೆ ಯಾರೊಬ್ಬರು ರಿಟೈರ್ಡ್ ಟೀಚರ್ ಮಕ್ಕಳದ್ದು ಒಂದು ಸಿನಿಮಾ ಮಾಡಬೇಕು ಅಂತಿದ್ದೀವಿ, ಯಾರಾದರೂ ಒಳ್ಳೆ ಡೈರೆಕ್ಟ್ ಇದ್ದರೆ ಕೊಡಿ ಅಂತ ಅವ್ರು ನನ್ನ ಹೆಸರು ರೆಫರ್ ಮಾಡಿದ್ದಾರೆ. ಅವ್ರು ನನಗೆ ಕರೆದ್ಬಿಟ್ಟು ಒಂದು ಮಕ್ಕಳ ಸಿನಿಮಾ ಡೈರೆಕ್ಷನ್ಗೆ ಅವಕಾಶ ಕೊಟ್ಟರು. ಸೀತಮ್ಮನ ಮಗ ಅಂತ ಒಂದು ಸಿನಿಮಾ ಡೈರೆಕ್ಷನ್ ಮಾಡಿದೆ. ಅದಾದ ನಂತರ ಒಂದು ಮಾಯಾಮೃಗ ಅಂತ ಒಂದು ಸಿನಿಮಾ ಮಾಡಿದೆ, ಬೊಂಬೆ ಹೇಳುತ್ತೈತೆ ಅಂತ ಒಂದು ಮಾಡಿದೆ, ಸತ್ಯಂ ಶಿವಂ ಅಂತ ಮಾಡಿದೆ, ಈಗ ಸಂಜು ಅಂತ ಮಾಡಿದ್ದೀನಿ.
ಡೈರೆಕ್ಷನ್ ಓಕೆ, ಚಿತ್ರಕಥೆ ಓಕೆ, ಸಂಭಾಷಣೆ ಓಕೆ, ಪ್ರೊಡ್ಯೂಸರ್
ಪ್ರೊಡ್ಯೂಸರ್ಗಳು ಬೇರೆ ಬೇರೆಯವರು, ನಾನು ಹುಡುಕ್ತಾ ಇರಲಿಲ್ಲ.
ಹೇಗೆ ಹುಡುಕ್ತಾ ಇದ್ರಿ?
ಈಗ ಅದೇ ಹೇಳ್ದೆ, ಈಗ ಇವರು ಬಂದು ಅವರೇ ಕೊಟ್ಟರು, ಯಾರೋ ನಾನು ಒಂದು ಕ್ಯಾರೆಕ್ಟರ್ ಮಾಡಿಸಿದ್ದೆ ಅವ್ರು ಕೊಟ್ಟರು, ಅವ್ರ ಲಿಂಕಿಂದ ಇನ್ನೊಬ್ರ ಲಿಂಕು, ಇನ್ನೊಬ್ರ ಲಿಂಕಿಂದ ಹಿಂಗೆ ಆ ಥರದ್ದೇ ಬಂದಿದ್ದು. ನಾನು ಯಾರಿಗೂ ಅಪ್ರೋಚ್
ಹಾಗಾದ್ರೆ ನೀವು ಇಷ್ಟು ಸಿನಿಮಾ ಡೈರೆಕ್ಷನ್ ಮಾಡಿದ್ರು ಕೂಡ ನೀವು ಯಾವತ್ತೂ ಪ್ರೊಡ್ಯೂಸರ್ ಹುಡ್ಕೊಂಡು ಹೋಗಿಲ್ಲ.
ಇಲ್ಲ. ನಾನು ಫಸ್ಟ್ ಡೈರೆಕ್ಷನ್ ಮಾಡಿದ್ದು ಪೂರ್ಣ ಸತ್ಯ ಅಂತ. ಆವಾಗಲೂ ಅದು MD Kaushik ಅವರು ಇನ್ವೆಸ್ಟ್ ಮಾಡಿದ್ದು. ಅವ್ರ ಹತ್ರ ಕರ್ಕೊಂಡಿದ್ದು ಒಬ್ಬ ಚಂದ್ರು ಅನ್ನೋ ಕ್ಯಾರೆಕ್ಟ್ರು. ಅಂದರೆ ನನಗೆ ಸ್ವಲ್ಪ ಸ್ವಾಭಿಮಾನ ಸ್ವಲ್ಪ ಜಾಸ್ತಿನೇ ಕೊಟ್ಬಿಟ್ಟು ಒಂದು ದೇವರು. ಸೊ ನಾನಾಗಿ ಹೋಗಿ ನಂದಿನಿ ಅವರೇ ನೋಡಿ ನನ್ನ ಹತ್ರ ಒಂದು ಕತೆ ಇದೆ, ಸಿನಿಮಾ ಮಾಡ್ತೀರಾ, ಬ್ಯೂಟಿಫುಲ್ ಆಗಿದೆ, ಇದು ನಂಗೆ ಬರಲ್ಲ. ಈಗ ಅಕಸ್ಮಾತು ನಂದಿನಿಗೆ ಇನ್ನು ಯಾರೋ akarsh ಬಂದ್ಬಿಟ್ಟು, ನಂದಿನಿ ನೋಡಮ್ಮ ಯತಿ ಒಂದು ಒಳ್ಳೆ ಕತೆ ಮಾಡಿದ್ದಾನೆ ಕೇಳು ಅಂತ ಅಂದರೆ, ಕರ್ಸಪ್ಪ ಅಂದರೆ ಅವಾಗ ಹೋಗ್ತೀನಿ ಈಸಿಯಾಗಿ ನನಗೆ, ಅವಾಗ ಈಸಿ ನನಗೆ ಎಂಟ್ರೆನ್ಸು. ನಾನೇ ಹೋಗಿ ಅಪ್ರೋಚ್ ಮಾಡೋದು ಸ್ವಲ್ಪ ನನಗೆ ಬಿಗಿ ಹಿಡಿಯುತ್ತೆ. ಸೊ ಹಾಗಾಗಿ ಈ ಥರದೊಂದು ಕಂಟಿನ್ಯೂ ಮಾಡ್ಕೊಂಬಂದೆ. ಈಗ ನನಗೆ ಸಂಜು ಅನ್ನೋ ಒಂದು ಸಿನಿಮಾ, ಈಗ ಒಂದು 6ನೇ ಸಿನಿಮಾ ಇದೇ ಸೆಪ್ಟೆಂಬರ್ 27ಕ್ಕೆ ರಿಲೀಸ್ ಆಗ್ತಾ ಇದೆ. ಸಂತೋಷ್ ಅಂತ ಮೈಸೂರು ಪ್ರೊಡ್ಯೂಸರು, ಮನ್ವಿತ್ ಹೀರೋ, ರೇಖಾದಾಸ್ ಓಂ ಪ್ರಕಾಶ್ ಮಗಳು ಸಾತ್ವಿಕಾ ಹೀರೋಯಿನು. ಮಡಿಕೇರಿಯಲ್ಲಿ ಬಸ್ ಸ್ಟಾಪ್ ಸೆಟ್ ಹಾಕಿ ಶೂಟ್ ಮಾಡಿದ್ದೀವಿ. ಇಲ್ಲಿವರೆಗೂ ಅದೇ 27 ರಿಲೀಸ್ ಆಗ್ತದೆ. ಇಲ್ಲಿವರೆಗೂ ಬಂದು ನಿಂತಿದೆ ಸದ್ಯಕ್ಕೆ ಲೈಫ್.
ಮತ್ತೆ ಅದ್ರ ಜೊತೆಗೆ ಇವಾಗ ಫೇಮಸ್ ಆಗಿದ್ದೀರಲ್ಲ ನಿನಗಾಗಿ, ಇದೇಗೆ?
ಅದೇ ಆರಂಭದಲ್ಲಿ ಸೀರಿಯಲ್ಗಳು ಮಾಡ್ತಾ ಇದ್ದಿದ್ದು, ಆದಮೇಲೆ ಮೈ ಆಟೋಗ್ರಾಫ್ ಜೋಕಿ ಆದಮೇಲೆ ಮಧ್ಯದಲ್ಲಿ ಅಮೃತ ವರ್ಷಿಣಿ, ಪತ್ತೆದಾರಿ ಪ್ರತಿಭಾ, ಅಲ್ಲೊಂದು ಅಲ್ಲೊಂದು ಗೆಸ್ಟ್ ಕ್ಯಾರೆಕ್ಟರ್ ಮಾತ್ರ ಅಪಿಯರೆನ್ಸ್ ಮಾತ್ರ ಮಾಡ್ತಾ ಇದ್ದಿದ್ದು ನಾನು. ಇಲ್ಲಿ ನಾನು ಬೊಂಬೆ ಹೇಳುತ್ತೈತೆ ಅಂತ ಸೋಲೋ ಕ್ಯಾರೆಕ್ಟ್ರು ಒಂದು ಸಿನಿಮಾ ಡೈರೆಕ್ಷನ್ ಮಾಡಿ ಆ್ಯಕ್ಟ್ ಮಾಡಿದ್ದೆ. ಅವಾಗ ಸ್ವಲ್ಪ ದಾಡಿ ಬಿಟ್ಟಿದ್ದೆ ಒಂದು ಚೂರು. ಆ ಟೈಮಿನ ಫೋಟೋ ಎಲ್ಲೋ ಒಂದು ಕಡೆ ಸ್ಪ್ರೆಡ್ ಆಗಿದೆ. ಸೊ ಅದಾದ ನಂತರ ಮತ್ತೆ ನಾನು ಕ್ಲೀನ್ ಶೇವಲ್ಲೇ ಇದ್ದೆ, ಬೇರೆ ಯಾವುದಾದ್ರು ಪಿಕ್ಚರ್ಗಳೆಲ್ಲ ಕಾಪ್ ಕ್ಯಾರೆಕ್ಟರ್ ಎಲ್ಲ ಮಾಡಿದೆ. ಮಧ್ಯದಲ್ಲಿ MD Kaushik ಅವರು ಅಮ್ಮನ ಲಾಲಿ ಅಂತ ಒಂದು ಸಿನಿಮಾ ಶುರು ಮಾಡಿದರು. ಶುರು ಮಾಡಿದಾಗ ಅಲ್ಲಿ ಅದರಲ್ಲಿ ಭವ್ಯ ಪೇರಾಗಿ ಬೇಕು, ಯತಿ ಹೇಗಿದೆಯಾ, ಹೇಗೆ ಕಾಣ್ತಿದ್ಯಮ್ಮ, ಒಂದು ಫೋಟೋ ಕಳಿಸ್ತೀಯಾ, ದಾಡಿ ಬಿಟ್ಟಿದ್ಯಾ ಅಂದರು. ಇಲ್ಲ ಸರ್, ಒಂದು 3-4 ದಿವಸದ ದಾಡಿ ಇದೆ, ಒಂದು ವಾರ ಹಾಗೆ ಬಿಟ್ಬಿಡಮ್ಮ ಅಂದರು. ಸರ್ ಆ ಸಿನಿಮಾಗೋಸ್ಕರ ದಾಡಿ ಬಿಟ್ಟೆ, ಸ್ವಲ್ಪ ಮೆಚೂರ್ಡಾಗಿ ಕಾಣಲಿ ಅಂತ. ಆ ಟೈಮಲ್ಲಿ ನನ್ನ ಬೊಂಬೆ ಹೇಳುತ್ತೈತೆ ಫೋಟೋ ಎಲ್ಲೋ ಚಾನಲ್ಗೆ ಹೋಗಿದೆ. ಈ ಗೆಟಪ್ ಚೆನ್ನಾಗಿದೆ ನೋಡಿ, ಇವ್ರು ಮಾಡಿದ್ರೆ ಮಾಡಿಸಿ ಅನ್ನೋ ಥರ ಏನೋ ಅವ್ರಿಗೆ ಹೇಳಿದ್ದಾರೆ. ನಮಗೆ ಮ್ಯಾನೇಜರ್ ಫೋನ್ ಮಾಡಿದ್ರು, ಸರ್ ಈ ಥರ ಒಂದು ಮಾಡ್ತೀರಾ ಅಂತ. ಸರ್ ಕ್ಯಾರೆಕ್ಟ್ರು ಮತ್ತು ಕತೆ ಹೇಳಿ ನಾನು ನೋಡ್ತೀನಿ ಅಂತ. ಚಾನಲಿಂದ ಅವರು ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಕುಮುದ ಅಂತ ಕಾಲ್ ಮಾಡಿ, ಸರ್ ಕತೆ ಮತ್ತು ಕ್ಯಾರೆಕ್ಟರ್ ನರೇಟ್ ಮಾಡಿದ್ರು. ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು, ಮಾಡೋಣ ಸರ್ ಅಂತ ಅಂದೆ. ಸೊ ಈ ಅಮ್ಮನ ಲಾಲಿ ದಾಡಿ ಬಿಟ್ಟಿದ್ದೆ. ಹಾಗೇನೆ ಚಾನಲ್ ಕಡೆಯಿಂದ ಅಪ್ರೋಚ್ ಬಂತು, ನಿನಗಾಗಿ ಸೀರಿಯಲಲ್ಲಿ ಹೀರೋಯಿನ್ ಫಾದರ್ ಕ್ಯಾರೆಕ್ಟ್ರು ಅಂತ. ಸರ್ ಈ ಗೆಟಪ್ ಹೀಗೆ ಇರಬೇಕು, ಹೀಗೆ ಮಾಡಿ ಅಂತ. ಸರಿ, ನನ್ನ ಪೇಮೆಂಟ್ಗೂ ಓಕೆ ಅಂದರು. ಆ ಕ್ಯಾರೆಕ್ಟ್ರು ಭಾಳ ಬ್ಯೂಟಿಫುಲ್ ಆಗಿತ್ತು. ಸ್ವಂತ ಮಗಳು ಎದುರುಗಡೆ ಇದ್ರೂ ನಮ್ಮ ಮಗಳು ಅಂತ ಹೇಳೋಂಗಿಲ್ಲ, ಮಗಳಿಗೆ ನಾನು ಅಪ್ಪ ಅಂತ ಗೊತ್ತಿಲ್ಲ.
ಆ ಒಳಗೇನೆ ನೋವು ತಿನ್ನುವ, ಒಳಗೇನೆ ನೋವನ್ನು ಹೊರಗಡೆ ಹಾಕುವ ಬೇರೆ ಥರದ್ದು. ನಾನು ಇಡೀ ಜೀವನದಲ್ಲಿ ನಾನು ಈ ಥರದೊಂದು ಪಾತ್ರ ನಾನು ಮಾಡೇ ಇಲ್ಲ, ಜನ ನನ್ನನ್ನು ಈ ಮುಖ ನೋಡೇ ಇಲ್ಲ. ಹಾಗಾಗಿ ಇವತ್ತು ಆ ಪಾತ್ರ ನೋಡಿದವರೆಲ್ಲ ಏನು ಸರ್ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ. ಕಣ್ಣಲ್ಲಿ ಒಂದು ಇನ್ಸಿಡೆಂಟ್ ಹೇಳಬೇಕು. ಯಾರು ನಮ್ಮ ಲೂಸ್ ಮಾದ ಯೋಗಿಯವರ ಅಮ್ಮ TV ನೋಡ್ತಿದ್ರಂತೆ. TV ನೋಡ್ತಾ ಅವ್ರ ಯಜಮಾನರು ಹೇಳಿದ್ದಾರೆ, ಏ ನೋಡ್ರಿ ಈ ಅಪ್ಪ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಅಂತ. ಅವ್ರು ಸಿದ್ದರಾಜು ಸರ್ ನೋಡ್ರಿ, ನಮ್ಮ ಯತಿರಾಜ್ ಅಲ್ವೇನೆ ಇದು, ಜರ್ನಲಿಸ್ಟು ಆರ್ಟಿಸ್ಟು ಅಂತ. ಅವರ ಅಂತ TV ಹತ್ತಿರವಾಗಿ ಗಮನಿಸಿದ್ರಂತೆ. ಅದನ್ನು ಗಮನಿಸ್ಬಿಟ್ಟು ಕನ್ಫರ್ಮ್ ಆದಮೇಲೆ ಫೋನ್ ಮಾಡಿ ಅರ್ಧ ಗಂಟೆ ಮಾತಾಡಿದ್ರು. ಅವರೇ ಹೇಳಿದ್ದು, ಅಲ್ಲ ಯತಿ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯಾ, ಇಂಡಸ್ಟ್ರಿ ನಿನ್ಗೆ ಯಾಕೆ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬಳಸ್ಕೋಬೋದಿತ್ತು, ನೀನು ಬಳಸ್ಕೊಂಡೇ ಇಲ್ಲ, ಇಷ್ಟು ಮೆಚೂರ್ಡಾಗಿ ಕಾಣುತ್ತೆ, ಕಣ್ಣಲ್ಲಿ ಎಕ್ಸ್ಪ್ರೆಷನ್ ಕೊಡ್ತೀಯಾ, ಅದು ಇದು ಈ ಥರದ್ದು ಒಂದು, ಅದು ನಾರ್ಮಲ್ ಆಡಿಯನ್ಸ್ ಕೂಡ ಆಗ್ಬೋದು ಅಥವಾ ಇಂಡಸ್ಟ್ರಿ ಕಡೆಯಿಂದ ಆಗ್ಬೋದು. ನಮ್ಮ ಜರ್ನಲಿಸ್ಟ್ಗಳು ಸಾವಿತ್ರಿ ಅಂತಿದ್ದಾರೆ, HK Savitri ಅಂತ, ಗಣೇಶ್ ಕಾಸರಗೋಡು, ಆಮೇಲೆ ವಿಕಾಸ್ ನೇಗಿಲೋಣಿ ಅಂತ ಇದ್ದಾರೆ, ಈಗ ಅವರು ಝಿಯಲ್ಲಿದ್ದಾರೆ. ನಮ್ಗೆ ಫೋನ್ ಮಾಡಿದವರೆಲ್ಲ ಫೋನ್ ಮಾಡಿ ಯತಿ ತುಂಬ ಚೆನ್ನಾಗಿ ಬರ್ತಾ ಇದೆ ಕ್ಯಾರೆಕ್ಟ್ರು, ತುಂಬ ಚೆನ್ನಾಗಿ ಪ್ಲೇ ಮಾಡ್ತೀಯ ಅಂತ. ಆ ಥರದ್ದು ನಿನಗಾಗಿ ಬಂದು, ಅದು ನನಗಾಗಿ ಬಂದಂತಹ ಪಾತ್ರ ಅದು ಅಂತ ಅಂದ್ಕೊಳ್ತೀನಿ. ಒಂದು ಬೇರೆ ಬ್ಯೂಟಿಫುಲ್ ಆದ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದೆ, ಬೇರೆ ರೆಕಗ್ನೈಸ್ ಕೊಟ್ಟಿದೆ. ನಾನು ಕೂಡ ಬೇರೆ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ಅಂದರೆ ಆ ಪಾತ್ರಕ್ಕೆ ಆ ಕ್ಯಾಮ್ರಾ ಆ ಶಾರ್ಟ್ ಆನ್ ಆದರೆ ಆ ಕ್ಯಾರೆಕ್ಟರ್ಗೆ ಒಂದು ಟಿಪಿಕಲ್ ಫೇಸ್ ಇಟ್ಕೋಬೇಕು ಅನ್ನೋದು ಒಂದು ಇಟ್ಕೊಂಡಿದ್ದೀನಿ. ನಿಜ ಹೇಳ್ಬೇಕು ಅಂದ್ರೆ ಇದುವರೆಗೂ ನಾನು ವಿತೌಟ್ ಗ್ಲಿಸರಿನ್ ಅತ್ತೇ ಇಲ್ಲ. ಬಟ್ ಇದೇ serial first time without ಗ್ಲಿಸರಿನು. ಮೊನ್ನೆ ನನಗೂ ದಿವ್ಯಾ ಹುಡುಗ ಕಾಂಬಿನೇಷನ್ ಸೀನ್ ಇತ್ತು. ಹಿಂಗೆ ಕೆಳಗಡೆ ಕುಂತಿರ್ತಾಳೆ, ನಾವಿಬ್ಬರು ಮಾತಾಡ್ತೀವಿ, ಅಪ್ಪ ಮುಖ ನೋಡಪ್ಪ, ಚಿಕ್ಕಪ್ಪ ಒಂದ್ಸಲ ಮುಖ ನೋಡು ಅಂತ. ನಾನು ಇಲ್ಲಿಂದ ಟರ್ನ್ ಆಗಿ ಅವಳು ಫುಲ್ ನೋಡೋಷ್ಟೊತ್ತಿಗೆ ಕಣ್ಣಲ್ಲಿ ನಿನ್ಗೆ ಹಂಗೇ ನೀರಿರುತ್ತೆ. ಅವಳು ಗೊತ್ತು ನಂಗೆ ಗ್ಲಿಸರಿನ್ ತೊಗೊಂಡಿಲ್ಲ ಅಂತ. ಶಾರ್ಟ್ ಕಟ್ ಆದ್ಮೇಲೆ ಅದೇ ಕೇಳ್ತಾ ಇದ್ಲು, ಯಾಕಪ್ಪ ಕಣ್ಣೀರು, ಒರಿಜಿನಲ್ ಕಣ್ಣೀರು ಅಂತ. ಇಲ್ಲಮ್ಮ, ಜನ ತುಂಬ ಪ್ರೀತಿಯಿಂದ ಕ್ಯಾರೆಕ್ಟರ್ನ ಫಾಲೋ ಮಾಡ್ತಿದ್ದಾರೆ, ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೆ ಅಂತ ಹೇಳ್ತಿದ್ದಾರೆ, ಅವ್ರ ನಂಬಿಕೆನ ಉಳಿಸ್ಕೋಬೇಕಲ್ಲಮ್ಮ, ಅದಕ್ಕೆ ಸ್ವಲ್ಪ ಎಫರ್ಟ್ ಆಗ್ತಾ ಇದೆಯಮ್ಮ ಅಂತ. ಸೊ ಆ ಥರದ್ದು ಕೂಡ ಪ್ರಿಪ್ರೇಷನ್ ಮಾಡಿಕೊಂಡು, ಅಂದರೆ ಆ ಕ್ಯಾರೆಕ್ಟರ್ ಹಂಗಿದೆ. ಸ್ವಂತ ಮಗಳು, ನನ್ನ ಮಗಳೆಲ್ಲ, ಮಗಳು ಅಲ್ದಿರೋ ಥರ ಅವಳು ಚಿಕ್ಕಪ್ಪ ಅಂತಾಳೆ, ನಾನು ಅದೇ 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 ಥರ ನೋಡಬೇಕು. ಬಟ್ ಒಳಗಡೆ ನನ್ನ ಮಗಳು ಅಂತ ಗೊತ್ತಿರುತ್ತೆ. ಆ ಸಂಘರ್ಷದ ಎಕ್ಸ್ಪ್ರೆಷನ್ ಇದೆಯಲ್ಲ, ಆ ಕ್ಯಾರೆಕ್ಟರ್ ಒಳಗಡೆ ಹೋದ್ರೆ ನನಗೆ ಒಂದೊಂದು ಸಲ ತುಂಬ ಸಲ, ಅಂದರೆ ಪ್ರತಿ ಸಲ ಅಲ್ದಿದ್ರು 100ಕ್ಕೆ ಒಂದು 70-80 ಸಲ ನನಗೆ ಆ ಕ್ಯಾರೆಕ್ಟರ್ ಆಗ್ಬಿಡ್ತೀನಿ ಸಮ್ ಟೈಮ್. ಅದಾದಮೇಲೆ ಕಟ್ಟಾದ್ಮೇಲೆ ಸ್ವಲ್ಪ ಈಚೆ ಬರ್ತೀನಿ. ಆ ಥರ ಆ ಕ್ಯಾರೆಕ್ಟರ್ ಇರೋ ಶಕ್ತಿ ಅದು, ನಾನು ಮಾಡ್ತಿದ್ದೀನಿ ಅಂತಲ್ಲ. ಈಗ ಮಾಮೂಲಿ ಅವಳು ವಿಲನು, ಇವಳು ಇದು ತಿಳ್ಕಮ್ಮ, ಆ ಥರದ ಪಾತ್ರಗಳಿರುತ್ತೆ. ಇದು ಹಂಗಲ್ಲ. ಇದು ಈಗ ಆಲ್ರೆಡಿ 6 ತಿಂಗಳು ಪ್ಲೇ ಆಗಿದೆ, 6 ತಿಂಗಳು ಹಾಗೆ ಆಗಿರೋದು. ಅದೆಲ್ಲೋ ಆಗ್ಬಿಡುತ್ತೆ, ಓಪನ್ ಆಯಿತು ಮಗಳು ಅಂತ ಆಡಿಯನ್ಸ್ ಗೊತ್ತಿದೆ, ಆಡಿಯನ್ಸ್ಗೆ ಅಪ್ಪ ಅಂತ ಗೊತ್ತಿದೆ, ಬಟ್ ಕ್ಯಾರೆಕ್ಟರ್ ಒಳಗಡೆ ಒಳಗಡೆ ಗೊತ್ತಿಲ್ಲ. ಸೊ ಅದ್ರದ್ದು ಒಂದು ಮಜಾ ತಗೋತಾ ಇದೆ. ಅಂದರೆ ಆ್ಯಸ್ ಎ ಆರ್ಟಿಸ್ಟಾಗಿ ಡೆಫಿನೆಟಾಗಿ ತುಂಬ ಖುಷಿ ಕೊಡ್ತಾ ಇದೆ ನನಗೆ. ನಾನೇ ಮೊದಲು ಇಷ್ಟು ವರ್ಷದ ನನ್ನ ಸಿನಿಮಾ ಜರ್ನಿಲಿ, 25-26 ವರ್ಷ ಸಿನಿಮಾ ಜರ್ನಿಲಿ ಎಪಿಸೋಡ್ಗಳನ್ನ ನೋಡಿ ಪರ್ಟಿಕ್ಯುಲರ್ ಆಗಿ ಏನಾದ್ರು ಕರೆಕ್ಷನ್ಸ್ ಇದೆಯಾ, ಇಲ್ಲಿ ಚೆನ್ನಾಗಿ ಮಾಡಿದ್ದೀನಲ್ವಾ ಅಂತ ನನಗೆ ನಾನೇ ಕೂಡ ಖುಷಿ ಪಟ್ಟಂತಹ ಧಾರಾವಾಹಿ ನಿನಗಾಗಿ.
ಇದುವರೆಗೆ ಎಷ್ಟು ಸಿನಿಮಾಗಳು ಸರ್?
ನಾನು ಇದುವರೆಗೂ ಒಟ್ಟು 187 ಸಿನಿಮಾಗಳನ್ನ ಮಾಡಿದ್ದೀನಿ. ಅದರಲ್ಲಿ ತಮಿಳಿನ ಒಂದು 4 ಸಿನಿಮಾಗಳು ಕೂಡ ಇದೆ. ತಮಿಳಲ್ಲಿ ಕಡಂಬನ್ ಅಂತ ಆರ್ಯ ಜೊತೆ ಒಂದು ಸಿನಿಮಾ ಮಾಡಿದ್ದೀನಿ, ಮೇಜರ್ ವಿಲನ್ ಕ್ಯಾರೆಕ್ಟ್ರು.
ಅದು ತಮಿಳು ಕೂಡ ಅದಾಗಿದೆ. ಅದಾದಮೇಲೆ ಡಾಕ್ಟರ್ 56 ಅಂತ ಒಂದು ಮಾಡಿದೆ. ಆಮೇಲೆ ಫ್ರೆಂಡ್ಲಿ ಬೇಬಿ ಅಂತ ಅದು ಒಂದು ಮಾಡಿದೆ. ಈ ಥರದ್ದು ಒಂದಷ್ಟು ಸಿನಿಮಾದು ಸೇರಿಸಿದ್ರೆ ಒಂದು 187, 188 ಸಿನಿಮಾ, ಒಂದು 25, 26 ಸೀರಿಯಲ್ಲು. ನನ್ನ ಒಟ್ಟು 7 ಕತೆ ಸಿನಿಮಾ ಆಗಿದೆ. ಫೇರ್ ಆ್ಯಂಡ್ ಲವ್ಲಿ ನನ್ನ ಮೊದಲ ಕತೆ ಸಿನಿಮಾ ಆಗಿದ್ದು. ನೆನಪಿರಲಿ ಪ್ರೇಮ್ ಮತ್ತು ಶ್ವೇತಾ ಶ್ರೀವಾತ್ಸವ್ ಆ್ಯಕ್ಟ್ ಮಾಡಿದಂಥ ಸಿನಿಮಾ. ಆ ಕತೆ ನಂದೇ ಸಿನಿಮಾ ಅದು. ಅಲ್ಲಿಂದ ಶುರು ಆದರೆ ನನ್ನ
ಅಲ್ಲ, ಕತೆ ನಿಮ್ದೆ, ನೀವೇ ಚಿತ್ರಕಥೆ ಎಲ್ಲ ಬರೆದಿದ್ದು.
ಚಿತ್ರಕಥೆ ನಂದಲ್ಲ, ಕತೆ ನಂದು, ಮೂಲ ಕತೆ ನಂದು. ಸೊ ಅಲ್ಲಿಂದ ಶುರು ಆದರೆ ಒಂದು 7 ಕತೆ ನಂದು ಸಿನಿಮಾ ಆಗಿದೆ ಅನ್ನೋದೊಂದು ಖುಷಿ ಇದೆ.
ಎಷ್ಟು ಸರ್ ಇಷ್ಟು ಸಿನಿಮಾಗಳು ಮಾಡಿದ್ರೆ, ಸೀರಿಯಲ್ ಮಾಡಿದ್ರೆ ಎಷ್ಟು ಹೈಯೆಸ್ಟ್ ನೀವು ಸಂಪಾದನೆ ಪಡೆದಿದ್ದು ಯಾವಾಗ, ಹೇಗೆ?
ನೀವು ಬರೀ ಎಲ್ಲ ಈ ಫಿಗರ್ಗಳ ಮೇಲೆ ಹೋಗ್ತಿರಲ್ಲ ಯಾಕೆ? ಅದು ಯಾವಾಗ, ಅದೆಷ್ಟು ಕೊಟ್ಟರು, ಇದೆಷ್ಟು, ನೀವು ಹೈಯೆಸ್ಟು ಆಸ್ತಿ ಮಾಡಿದ್ದೀರಾ, ಎಷ್ಟು ಮನೆ ಕಟ್ಟಿದ್ದೀರಾ, ಈ ಸಂಖ್ಯೆಗಳ ಮೇಲೆ ಹೋಗ್ತಿರಲ್ಲ.
ಸಂಖ್ಯೆಗಳಲ್ಲ, ಒಬ್ಬ ಇಷ್ಟು ವರ್ಷ ಇದ್ರೂ ಕೂಡ ಲೈಫಲ್ಲಿ ಅದೇ ಅಲ್ವಾ ಸರ್ ಜೀವನಕ್ಕೆ?
ಇಲ್ಲ, ನಾನು ಹಂಗೆ ಅನ್ಕೊಂಡಿಲ್ಲ. ನಾನು ಯಾವತ್ತೂ ಆ ಸಂಖ್ಯೆಗಳ ಮೇಲೆ ಹೋಗೇ ಇಲ್ಲ, ದುಡ್ಡಿನ ಹಿಂದೆ ನಾನು ಹೋಗೇ ಇಲ್ಲ.
ದುಡ್ಡಿನ ಹಿಂದೆ ಇಲ್ಲ, ಅದು ಅವಶ್ಯಕತೆ ಅಲ್ವಾ ಸರ್, ಅನಿವಾರ್ಯತೆ ಅಲ್ವಾ?
ಅನಿವಾರ್ಯತೆ, ಅವಶ್ಯಕತೆ ಖಂಡಿತ ಇದೆ. ಬಟ್ ನಾನು ಹೇಗೆ ನೋಡ್ತೀನಿ ಅಂತಂದರೆ ಅದಕ್ಕೆ ಪ್ರಾಮಿನೆನ್ಸ್ ಕೊಡಲ್ಲ ನಾನು. ಅದಕ್ಕೆ ಪ್ರಾಮಿನೆನ್ಸೇ ಕೊಡೋದಿದ್ರೆ ಮೋಸ್ಟ್ಲಿ ನೀವು ಇಂಟರ್ವ್ಯೂ ಮಾಡ್ತಿರಲ್ಲ, ನಾನು ಯಾವುದೋ ಜೀವನದಲ್ಲಿ ಮೊದಲನೇ ಸಲ ಕೆಲಸ ಮಾಡಿದ್ನಲ್ಲ, ಅದೇ ಕೆಲಸದ ಮೇಲೆ ಹೋಗ್ಬಿಡ್ತಾ ಇದ್ದೆ. ಹೆಂಗೋ ಸಂಬಳ ಕೊಡ್ತಾ ಇದೆ, ಜೀವನ ನಡೀತಾ ಇದೆ, ಸಂಬಳ ಮುಖ್ಯ, ಜೀವನ ಮುಖ್ಯ, ದುಡ್ಡು ಮುಖ್ಯ, ಅದೇ ಮಾಡ್ಕೊಂಡು ಬಿಡ್ತಿದ್ದೆ.
ನೀವು ಇಲ್ಲ ಅಂದ್ರೂ ಕೂಡ ನಿಮ್ಮನ್ನ ನಂಬ್ಕೊಂಡು ನಿಮ್ಮ ಮಿಸಸ್ ಇರ್ತಾರೆ, ನಿಮ್ಮ ಮಗ ಇರ್ತಾರೆ, ಅದಕ್ಕೆಲ್ಲ ಎಜುಕೇಶನ್ಗೆ ಬೇಕಾಗಿರುತ್ತೆ, ಸಣ್ಣ ಪುಟ್ಟ ಖರ್ಚುಗಳಿಗೆಲ್ಲ ಬೇಕಾಗಿರುತ್ತೆ.
ದುಡ್ಡು ಬೇಡ ನಾನು ಹೇಳ್ತಾ ಇಲ್ಲ, ದುಡ್ಡೇ ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಹಾಗಾಗಿ ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ. ಅದು ಸುಮ್ಮನೆ ಕ್ಯಾಮ್ರಾ ಇದೆ, ರೋಲ್ ಆಗ್ತಿದೆ, ಅದಕ್ಕೋಸ್ಕರ ಹೇಳೋಣ ಅನ್ನೋದು ಅಲ್ವೇ ಅಲ್ಲ. ನನ್ನ ತಂದೆ ಸತ್ತಾಗ ನನ್ನ ಫ್ಯಾಮಿಲಿ ನನ್ನ ವಿರೋಧಿಸಿದ್ರು 98ರಲ್ಲಿ, 99ರಲ್ಲಿ. ಅಲ್ಲೊಂದಷ್ಟು ಪೊಲಿಟಿಕಲ್ ಏನೋ ಜನ ಸೇರಿಕೊಂಡು, ನನ್ನ ಒಡ ಹುಟ್ಟಿದವರು ಕೂಡ ಎಲ್ಲ ಸೇರಿಕೊಂಡು ಆ ಸಂದರ್ಭದಲ್ಲಿ ನನ್ನ ಹತ್ರ ಬರ್ಸ್ಕೊಂಡು ನನ್ನ ಮನೆಯಿಂದ ಹೊರಗೆ ಹಾಕಿದ್ರು. ನಾನು ಬಾಂಡ್ ಪೇಪರ್ 250 ರೂಪಾಯಿ ಬಾಂಡ್ ಪೇಪರಲ್ಲಿ ಬರ್ಕೊಟ್ಬಿಟ್ಟು, ನಾನು ನನ್ನ ಹೆಂಡತಿ, ನಾನು ಇದರಲ್ಲಿ ಆಸ್ತಿ ಕೇಳಲ್ಲ, ಮನೆ ಕೇಳಲ್ಲ, ಏನೂ ಕೇಳಲ್ಲ, ನಂಗೇನು ಬೇಡ ಅಂತೇಳಿ ಬರ್ದ್ಕೊಟ್ಟು ಈಚೆ ಬಂದಂಥವ್ನು ನಾನು. ನಾನು ಅವತ್ತು ಫೈಟ್ ಮಾಡಲಿಲ್ಲ. ಅಂದರೆ ಈ ಆಸ್ತಿ ಅದೇ ಇದೆ, ನಮ್ಮಲ್ಲೇ ಒಂದಷ್ಟು ಕ್ಯಾಟಗರಿ ಅದೇ, ಆಸ್ತಿ ಬೇಕು ಅಂದರೆ ದೊಡ್ಡಸ್ತಿಕೆಯ ಒಂದು ಕಾಯಿಲೆಗಳಿದೆ ನಮಗೆ, ವ್ಯಸನಗಳಿದೆ. ನಾನು ಆ ಬಟ್ಟೆನೇ ಹಾಕ್ಬಿಡ್ಬೇಕು, ನಾನು ಈ ರೀತಿಯೇ ಕಾಣಿಸ್ಕೋಬೇಕು, ನಾನೇ ಶ್ರೇಷ್ಠ ಆಗ್ಬಿಡ್ಬೇಕು ಅಂತ ಆ ವ್ಯಸನಗಳು ನನಗೆ ಬಂದಿಲ್ಲ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.